ಈ ದಿನ ನಮ್ಮ ಮುಳಬಾಗಿಲು ತಾಲೂಕಿನ ಹೈವೇಯಲ್ಲಿ ಈ ಒಂದು ಪತ್ರಿಕಾ ಮಾಧ್ಯಮದವ್ರನ್ನ ಕರೆಸಿರುವಂಥ ಉದ್ದೇಶ, ನಮ್ಮ ತಾಲೂಕಲ್ಲಿ ನಡೀತಿರ್ತಕ್ಕಂಥ, ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಅಧಿಕಾರಿಗಳ ದೌರ್ಜನ್ಯ ಅಂತಲೇ ನಾವು ಹೇಳ್ಬೋದು. ಇವತ್ತು ಆಗಿನ ಕಾಲದಲ್ಲಿ ರಾಜರ ಆಡಳಿತ ಇತ್ತು. ರಾಜರ ಆಡಳಿತ ಅಂತಂದ್ರೆ ರಾಜ ಏನ್ ಹೇಳ್ತಾನೆ ಅದೇ ಶಾಸನ. ಇವತ್ತು ಈ ಒಂದು ರಾಜರ ಆಡಳಿತ ಬೇಡ ಅಂತ ಹೇಳ್ಬಿಟ್ಟು ಪ್ರಜಾಪ್ರಭುತ್ವವನ್ನು ತಗೊಬಂದು ಇಟ್ಟಿದ್ದೀವಿ ನಮ್ಮ ದೇಶದಲ್ಲಿ. ಇವತ್ತು ನಮ್ಮ ದೇಶದಲ್ಲಿ ರಾಜರ ಆಡಳಿತ ಇಲ್ಲ, ಪ್ರಜಾಪ್ರಭುತ್ವ ಇದೆ. ಈ ಪ್ರಜಾಪ್ರಭುತ್ವ ಏನ್ ಹೇಳುತ್ತೆ? ಒಂದಷ್ಟು ನಮ್ಮ ದೇಶದ ನಾಗರಿಕರಿಗೆ ನ್ಯಾಯನ ಒದಗಿಸ್ಬೇಕು ಅಂತಂದ್ರೆ ಅವ್ರಿಗೆ ಆದಂತ ಒಂದು ಸೂಕ್ತವಾದಂತಹ ಅಧಿಕಾರಿಗಳನ್ನ ನೇಮಕ ಮಾಡ್ತಾರೆ. ಇವತ್ತು ಈ ನಮ್ಮ ಅಧಿಕಾರಿಗಳು ಯಾವ ರೀತಿಯಲ್ಲಿ ನಡವಳಿ ಇದೆ ಅಂತಂದ್ರೆ, ಸರ್ಕಾರದ ಆದೇಶದಂತೆ ಒಂದು ಗ್ರೂಪ್ ಅನ್ನೋದು ಇರುತ್ತೆ, A group, B group, C group, D group ಅಂತ. ಈ ಗ್ರೂಪ್ಗಳ ಉದ್ದೇಶ ಪ್ರಕಾರ 2 ವರ್ಷ, ಒಬ್ಬ ಅಧಿಕಾರಿಗೆ 2 ವರ್ಷ, ಒಬ್ಬ ಅಧಿಕಾರಿಗೆ 4 ವರ್ಷ, ಒಬ್ಬ ಅಧಿಕಾರಿಗೆ 7 ವರ್ಷ ಅಂತೇಳಿ ಒಂದು ಕಡೆ ಕೂತು ಕೆಲಸ ಮಾಡುವಂತ ಜವಾಬ್ದಾರಿ ಇರುತ್ತೆ. ಅದೇ ಯಾರಿಗೆ? ನಮ್ಮ ಸರ್ಕಾರಿ ನೌಕರರಿಗೆ. ಆದ್ರೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಾವು ಒಂದಷ್ಟು ಅಧಿಕಾರಿಗಳನ್ನ ನಾವು ಪಟ್ಟಿ ಕೊಡ್ತೀವಿ. ನಾವು ಒಂದಷ್ಟು ಅಧಿಕಾರಿಗಳನ್ನ ನಾವು ಗಮನಿಸಿದಾಗ, ಅವರ ಒಂದು ಇಷ್ಟಿನ ತಗೊಂಡಾಗ 5 ವರ್ಷ 6 ವರ್ಷ ಅಲ್ಲ, 25 ವರ್ಷ, 25 ವರ್ಷದಿಂದ ಠಿಕಾಣಿ ಹಾಕಿ ಇಲ್ಲಿ ಕೂತಿದ್ದಾರೆ. ಇದು ಸರ್ಕಾರಿ ಕಚೇರಿನ ಇಲ್ಲ ಅಂತಂದ್ರೆ ರಾಜಕಾರಣ ಮಾಡ್ತಿದಾರ, ರಾಜಕೀಯ ಮಾಡ್ತಿದಾರ ಅಂತೇಳಿ ನಮ್ಗೆ ಯಾರಿಗೂ ಅರ್ಥ ಆಗ್ತಿಲ್ಲ. ಇವತ್ತು 25 ವರ್ಷ, 15 ವರ್ಷ, 18 ವರ್ಷ, 20 ವರ್ಷ ಈ ರೀತಿಯಲ್ಲಿ ನೀವು ಅಧಿಕಾರಿಗಳು ನೀವು ಠಿಕಾಣಿ ಹಾಕಿ ನೀವು ಕುತ್ಕೊಂಡಿದ್ರೆ ಸಾಮಾನ್ಯ ಜನರಿಗೆ ನೀವು ನ್ಯಾಯ ಮಾಡೋದಕ್ಕೆ ನಿಮ್ ಕೈಲಾಗುತ್ತಾ? ಇವತ್ತೊಬ್ಬ ಸಾಮಾನ್ಯ ಒಬ್ಬ ಬಡ ರೈತ, ಒಬ್ಬ ಬಡ ಪ್ರಜೆ ಬರ್ತಾನೆ, ಬಂದು ಸ್ವಾಮಿ ನನಗೆ ಈ ತರ ಒಂದು ನನ್ಗೆ ಅನ್ಯಾಯ ಆಗ್ತಿದೆ, ಈ ತರ ಒಂದು ನಮ್ಗೆ ದುರಸ್ತಿ ಮಾಡ್ಕೊಡಿ, ಇಲ್ಲ ಪಾಣಿ ಮಾಡ್ಕೊಡಿ, ಯಾವುದೋ ಒಂದು ತಕರಾರು ಬಂದಾಗ ಈ 25 ವರ್ಷ ಕೂತಿರುವಂತ ಅಧಿಕಾರಿಗೆ ಎಲ್ಲ ಈ ಒಂದು ಡಿಸ್ಟಿಕ್ನ ಎಲ್ಲ ರಾಜಕಾರಣಿಗಳ ಕೈವಾಡ ಇದೆ. ಅವರ ಒಂದು ಬೆಂಬಲ ಬರೋವರೆಗೂ, ಅವರ ಒಂದು ಕಾಲ್ ಬರೋವರೆಗೂ ಯಾವುದೇ ತರದ ಬಡ ರೈತನಿಗೆ, ಬಡ ಬಗ್ಗರಿಗೆ ಕೆಲಸ ಆಗ್ತಿಲ್ಲ. ಇವತ್ತು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿಕೊಂಡು ರಾಜಕಾರಣ ಮಾಡ್ಕೊಂಡು ಹೋಗ್ತಿದ್ದಾರೆ ಹೊರತು ಈ ನಮ್ಮ ಸರ್ಕಾರಿ ನೌಕರರ ಒಂದು ಉದ್ಯೋಗ ಏನಿದೆ, ಅವ್ರ ಕರ್ತವ್ಯ ಏನಿದೆ, ಅದನ್ನ ನಿಭಾಯಿಸಬೇಕು ಅನ್ನೋ ಉದ್ದೇಶ ಯಾವ ಸರ್ಕಾರಿ ನೌಕರರಿಗೂ ಇಲ್ಲ.
ಇವತ್ತು ಒಂದು ಪಂಚಾಯಿತಿಯಲ್ಲಿ ಒಂದು ರಚ್ಚೆ ಕಟ್ಟೆ ಮೇಲೆ ಕುತ್ಕೊಂಡು ಅನ್ಎಜುಕೇಟೆಡ್ ಒಬ್ರು ಹಿರಿಯರು ಪಂಚಾಯತಿ ಕಟ್ಟೆ ಮೇಲೆ ಕೂತು ನಿಜವಾದಂತ ಒಂದು ನ್ಯಾಯ ಮಾಡ್ತಿದ್ರು ಆಗಿನ ಕಾಲದಲ್ಲಿ. ನಮ್ಗೆಲ್ಲ ಅನ್ಸುತ್ತೆ, ಈ ಪ್ರಜಾಪ್ರಭುತ್ವದ ಈ ಸರ್ಕಾರದ ಬದಲು ಪಂಚಾಯತಿಗಳಲ್ಲಿ ನ್ಯಾಯ ಮಾಡಿ ಈ ನ್ಯಾಯನ ಇದೇ ಕರೆಕ್ಟು ಅನ್ನುವಂಥ ಪಂಚಾಯತಿ ಅವಾಗ ಏನಿತ್ತು, ಈ ಪಂಚಾಯತಿನ ಸೂಕ್ತ ಅನ್ಸುತ್ತೆ. ಏನು ಈ ಅಧಿಕಾರಿಗಳ ಹತ್ರ ನಾವು ಈ ಕಾಶಿಗೆ ಹೋಗಿ ಪ್ರಾಣ ಬಿಡಬೇಕು ಅಂತೇಳಿ ಎಷ್ಟೋ ಜನ ಕಾಶಿಗೆ ಹೋಗಿ ಪ್ರಾಣ ಬಿಡ್ತಾರೆ. ಇವತ್ತು ಬಡ ರೈತರು ತಹಸೀಲ್ದಾರ್ ಕಚೇರಿ ಹತ್ರ ಓಡಾಡಿ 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 ಇಲ್ಲೇ ಪ್ರಾಣ ಬಿಡೋ ತರ ಇದ್ದಾರೆ. ಒಂಥರ ತಹಸೀಲ್ದಾರ್ ಕಚೇರಿ ಅನ್ನೋದು ಒಂದು ಕಾಶಿ ಯಾತ್ರೆ ಆಗೋಗಿದೆ. ಏನಕ್ಕೋಸ್ಕರ ಈ ಒಂದು ನಡವಳಿಕೆ ನಡೀತಾ ಇದೆ ಅಂತಂದ್ರೆ, ಅಧಿಕಾರಿಗಳ ವರ್ಗಾವಣೆ ಈ ಕೂಡಲೇ ಮಾಡಬೇಕು. ಅತ್ತೆ ಮನೆಗೆ ಅಳಿಯ ಬಂದಾಗ ವಾರ ವಾರಗಟ್ಲೆ ತಿಂಗ್ಳುಗಟ್ಲೆ ಕುತ್ಕೊಂಡು ಏನ್ ತಿಂತಾರೆ, ಇದೇ ರೀತಿಯಲ್ಲಿ ಅಧಿಕಾರಿಗಳು ಇಲ್ಲಿ ಟಿಕಾರಿ ಹೊಡಿದ್ದಾರೆ. ಅಧಿಕಾರಿಗಳನ್ನ ಈ ದಿನ DC ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ, ಈ ಕೂಡಲೇ ಕೋಲಾರ ಜಿಲ್ಲೆಯ ಅಧಿಕಾರಿಗಳು ಅವರ ಒಂದು ಟೈಮ್ ಪೀರಿಯಡ್ ಅನ್ನೋದು ಏನಿದೆ ಅದಕ್ಕಿಂತ ಹೆಚ್ಚಿಗೆ ಯಾರು ಇನ್ನೂ ಅಧಿಕಾರದಲ್ಲಿ ಕೂತಿದ್ದಾರೆ ಅಂಥವ್ರನ್ನ ನೀವು ಈ ಕೂಡಲೇ ವರ್ಗಾವಣೆ ಮಾಡಬೇಕು. ವರ್ಗಾವಣೆ ಮಾಡೋದೇ ಅಲ್ಲ, ಇವತ್ತವರೆಗೂ 15 ವರ್ಷ, 18 ವರ್ಷ, 25 ವರ್ಷವರೆಗೂ ಯಾಕೆ ನೀವು ಕೂರ್ಸಿದ್ದೀರಾ? ಯಾರು ಕೂರ್ಸಿದ್ದಾರೆ? ನಿಮ್ಮ ಮೇಲಾಧಿಕಾರಿಗಳಿಗೆ ಇದ್ರ ಬಗ್ಗೆ ಗಮನ ಇಲ್ವಾ? ಇವ್ರನ್ನ ಟ್ರಾನ್ಸ್ಫರ್ ಮಾಡಬೇಕು, ಬೇರೆ ಕಡೆಗೆ ಹಾಕ್ಬೇಕು ಅಂತೇಳಿ ನಿಮ್ಗೆಲ್ಲಾನು ಒಂದು ಜವಾಬ್ದಾರಿ ಅನ್ನೋದಿಲ್ವಾ? ಸೊ ಇದನ್ನ ಯಾರು ಮಾಡ್ತಿದ್ದಾರೆ ಅವ್ರ ಮೇಲೆ ಕೂಡ ಕಠಿಣವಾದಂತ ಒಂದು ಕ್ರಮನ ನೀವು ತಗೋಬೇಕು. ಇವತ್ತು ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಇವತ್ತು ನಮ್ಮ ತಹಸೀಲ್ದಾರ್ ಕಚೇರಿಗೆ ಹೋಗಿರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಹತ್ರ ತಹಸೀಲ್ದಾರ್ ಕಚೇರಿಯಲ್ಲೇನೆ ರೆಕಾರ್ಡ್ ರೂಮ್ಸ್ ಅಲ್ಲಿ, ರೆಕಾರ್ಡ್ ಕೊಠಡಿಯಲ್ಲಿ ನಮ್ಮ ಹತ್ರ ನಿಮ್ಮ ಒಂದು ಜಮೀನಿಗೆ ತಕ್ಕಂತ ಪತ್ರಗಳು ನಮ್ಮ ಹತ್ರ ಇದೆ ಅಂತ ಹೇಳ್ಬಿಟ್ಟು ಅದನ್ನ ಲೋಕಾಯುಕ್ತಗೂ ಒಂದು ಸೆಟ್ ಕೊಟ್ಟಿದ್ದಾರೆ. ಆ ವ್ಯಕ್ತಿ ಕೂಡ ಒಂದು ಸೆಟ್ ಸಬ್ಮಿಟ್ ಮಾಡಿದ್ದಾರೆ 2011 ಅಲ್ಲಿ. ಮೊನ್ನೆ ತಹಸೀಲ್ದಾರ್ ಕಚೇರಿಯಿಂದ ಈ ಒಂದು ಸರ್ವೆ ನಂಬರ್ಗೆ ಸಂಬಂಧಪಟ್ಟಂತೆ ಯಾವುದೇ ತರಹದ ಡಾಕ್ಯುಮೆಂಟ್ ನಮ್ಮಲ್ಲಿ ಇಲ್ಲ, ಮಿಸ್ಸಿಂಗ್ ಆಗಿದೆ ಅಂತೇಳಿ ರಿಪೋರ್ಟ್ ಕೊಟ್ಟಿದ್ದಾರೆ. ಏನಕ್ಕೆ ಇವೆಲ್ಲ ನಡೀತಾ ಇದೆ? ಅಧಿಕಾರಿಗಳ ದೌರ್ಜನ್ಯ. ಅಧಿಕಾರಿಗಳು ಇವತ್ತು ಅಧಿಕಾರಿಗಳಾಗಿ ಕೆಲಸ ಮಾಡ್ತಾ ಇಲ್ಲ, ರಾಜಕಾರಣಿಗಳಾಗ್ಬಿಟ್ಟಿದ್ದಾರೆ ಅಧಿಕಾರಿಗಳು. ಇವತ್ತು ಅಧಿಕಾರಿಗಳು ರಾಜಕಾರಣಿಗಳಂತೆ ಇಲ್ಲಿ ಬಡ ರೈತರ ಜೊತೆ ನಡ್ಕೊಳ್ತಿದ್ದಾರೆ. ಈ ಕೂಡಲೇ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತೀನಿ, ಈ ಕೂಡಲೇ ಎಲ್ಲ ಅಧಿಕಾರಿಗಳನ್ನು ನಾವು ಒಂದು ಪಟ್ಟಿನೇ ಕೊಡ್ತಾ ಇದೀವಿ. ನಮ್ಮ ಹತ್ರ ಇರುವಂತ ಪಟ್ಟಿನ ನಾವು ನಿಮ್ಮ ಮೀಡಿಯಾದವ್ರಿಗೆ ನಾವು ಸಬ್ಮಿಟ್ ಮಾಡ್ತೀವಿ. ಆ ಒಂದು ಪಟ್ಟಿಯಲ್ಲಿ ಇರುವಂತ ಅಧಿಕಾರಿಗಳನ್ನ ಈ ಕೂಡಲೇ ವರ್ಗಾವಣೆ ಮಾಡಬೇಕು. ಜೊತೆಗೆ ಯಾರು ಅವ್ರನ್ನ ಟ್ರಾನ್ಸ್ಫರ್ ಮಾಡಿದಿರ, ಯಾರು ಒಂದು ಹೈಯರ್ ಅಧಿಕಾರಿಗಳು ಇಟ್ಟಿದ್ರು ಅವ್ರನ್ನಿಲ್ಲಿ, ಅವ್ರ ಮೇಲೆ ಕೂಡ ನೀವು ಆಕ್ಷನ್ ತಗೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಯಾರಾದ್ರೂ ಇದ್ರೆ ಉದಾಹರಣೆ ಹೇಳಿ ಸರ್.
ಸರ್, ಈಗ ಅಧಿಕಾರಿಗಳ ಪಟ್ಟಿ ಸುಮಾರು 27 ಜನ ಇದೆ ಈಗ ನಮ್ಗೆ ಸಿಕ್ಕಿರೋ ಪ್ರಕಾರ ನಮ್ಮ ಮುಳಬಾಗಿಲು ತಾಲೂಕಲ್ಲಿ.
ಎಲ್ಲಿ? ಯಾವ ಇಲಾಖೆಯಲ್ಲಿ?
ನಾನೀಗ ಕೋಲಾರ ಜಿಲ್ಲೆಗೆ ನಾನು ಏನ್ ಮಾತಾಡ್ತಾ ಇದ್ದೀನಿ, ಈಗ ಎಕ್ಸಾಂಪಲ್ ನಮ್ಮ ಮುಳಬಾಗಿಲು ತಾಲೂಕನ್ನ ನಾವು ತಗೊಳ್ತೀವಿ. ನಮ್ಗೆ ಯಾರ ಮೇಲೂ ದ್ವೇಷ ಇಲ್ಲ, ಯಾವ ಅಧಿಕಾರಿ ಮೇಲೂ ದ್ವೇಷ ಇಲ್ಲ. ಆದ್ರೆ ನೀವು ತಗೊಂಡಿರುವಂತ ಕರ್ತವ್ಯನ ನೀವು ಕರೆಕ್ಟಾಗಿ ನಿಭಾಯಿಸಿ, ಜನಸಾಮಾನ್ಯರಿಗೆ ನೀವು ನ್ಯಾಯ ಒದಗಿಸಿ. ಈಗ ನಾವು ಇಲ್ಲಿ ಟಿಕಾಣಿಯಾಗಿ ಕೂತ್ಕೊಂಡಿದ್ರೆ ನನಗೆ ಇವ್ರಾರು ನಂಗೆ ಚೆನ್ನಾಗಿ ಗೊತ್ತು, ಇವ್ರಾರು ನಂಗೆ ಚೆನ್ನಾಗಿ ಗೊತ್ತು. ಸೊ ಈಗ ಎಲ್ಲರ ಒಂದು ಪರಿಚಯ ಚೆನ್ನಾಗಾಯ್ತು ಅಂತಂದ್ರೆ ಇಲ್ಲಿ ನಾನು ರಾಜಕಾರಣ ಮಾಡ್ತೀನಿ, ಅಧಿಕಾರಿ ಮೇಲೆ ಮಾಡಲ್ಲ.
ಯಾರು ಅವ್ರ ಹೆಸರು ಹೇಳಿ ಸರ್.
ನಾನು ಹೇಳ್ತೀನಿ ಸರ್, ಖಂಡಿತವಾಗ್ಲೂ ಹೇಳ್ತೀನಿ, ನಾನು ಹೆಸರು ಹೇಳ್ತೀನಿ, ಜೊತೆಗೆ ಇವರ ಪಟ್ಟಿ ಕೂಡ ನಾನು ಕೊಡ್ತೀನಿ.
ಹೇಳಿ. ಅದು ಹೇಳಿ, ಜನಕ್ಕೆ ಗೊತ್ತಾಗಲಿ ಅಂತ.
KN Arvind ಗ್ರಾಮ ಲೆಕ್ಕಿಗರು, KN Arvind ಗ್ರಾಮ ಲೆಕ್ಕಿಗರು, ಸೇವಾ ಅವಧಿ 15 ವರ್ಷ. 15 ವರ್ಷ ಇವತ್ತು ಒಂದೇ ಕಚೇರಿಯಲ್ಲಿ ಕೂತು ಇವರು ಕೆಲಸ ಮಾಡ್ತಿದ್ದಾರೆ. ಏನ್ ಸರ್?
ಅವರಿಂದ ಏನಾದರೂ ತೊಂದರೆ ಆಗಿದೆ ರೈತರಿಗೆ?
ಸರ್ ನಮಗೆ ತೊಂದರೆ ಇಲ್ಲ ಸರ್. ನಾನು ಹೇಳ್ತಿರೋದು
ಮತ್ತೆ
ಸಂವಿಧಾನದ
ಸರ್ಕಾರ ಸಂವಿಧಾನದ
ಹ್ಞೂ
ಅಡಿಯಲ್ಲಿ ಒಬ್ಬ ಸರ್ಕಾರಿ ಅಧಿಕಾರಿ ಎಷ್ಟು ವರ್ಷ ಕೂತು ಕೆಲಸ ಮಾಡಬೇಕು ಹೇಳಿ?
ಹ್ಞೂ
ಈಗ ನೀವು ನಮ್ಮನ್ನೇನು ಕ್ವಶನ್ ಮಾಡ್ತಿದ್ದೀರಾ, ಅದಕ್ಕೊಂದು ಆನ್ಸರ್.
ಹ್ಞೂ
ಮಿನಿಮಮ್ 15 ವರ್ಷ ಮಾಡ್ಬೋದಾ ಒಂದ್ ಜಾಗದಲ್ಲಿ ಕೂತು?
ಇಲ್ಲ.
ಮತ್ತೆ ಯಾಕೆ 15 ವರ್ಷ ಇಲ್ಲಿ ಮಾಡ್ತಿದ್ದಾರೆ?
ನಿಮ್ಮ ಮೇಲೆ ಅಧಿಕಾರಿಗಳು ದೂರು ಕೊಡಿ.
ನಾವು ಮೇಲಧಿಕಾರಿಗಳಿಗೆ ನಾವು ದೂರು ಕೊಡ್ತಾ ಇದ್ದೀವಿ. ಆ ಮೇಲಧಿಕಾರಿ ಗೊತ್ತಿಲ್ವಾ?
ಹ್ಞೂ
ಜ್ಞಾನ ಇಲ್ವಾ?
ಹ್ಞೂ
ಮೇಲಧಿಕಾರಿಗೆ ಜ್ಞಾನ ಇಲ್ವಾ?
ಹ್ಞೂ
ನನ್ನ ಕೆಳಗಿರುವಂತ ಅಧಿಕಾರಿಗಳನ್ನ ನಾನು ವರ್ಗಾವಣೆ ಮಾಡಬೇಕು ಅನ್ನೋ ಪರಿಜ್ಞಾನ ಇಲ್ಲ ಅಂತಂದ್ರೆ ನಾವಿನ್ನು ಯಾವ ಮಟ್ಟದಲ್ಲಿ ನಾವಿದ್ದೀವಿ?
ಹ್ಞೂ
ಇದನ್ನ ಯಾರು ಕೇಳೋರಿಲ್ವಾ, ಮಾಡೋರಿಲ್ವಾ?
ಅಲ್ಲ ಸರ್, ಅವರು
ಅಖಿಲೇಶ್ SP ಗ್ರಾಮ ಲೆಕ್ಕಿಗರು 8 ವರ್ಷ ಮಾಡ್ತಿದ್ದಾರೆ. ಸುಪ್ರಿಯಾ ಎಸ್ ಗ್ರಾಮ ಲೆಕ್ಕಿಗರು 8 ವರ್ಷ. ಮುತ್ತಪ್ಪ NS ಗ್ರಾಮ ಲೆಕ್ಕಿಗರು 7 ವರ್ಷ. ರವೀಂದ್ರ KV ಗ್ರಾಮ ಲೆಕ್ಕಿಗರು 14 ವರ್ಷ. ಕಾವ್ಯ N ಗ್ರಾಮ ಲೆಕ್ಕಿಗರು 7 ವರ್ಷ. ವಿಜಯಲಕ್ಷ್ಮಿ PR ಗ್ರಾಮ ಲೆಕ್ಕಿಗರು 15 ವರ್ಷ. ಎಂ ಅಶ್ವಥಪ್ಪ ಗ್ರಾಮ ಲೆಕ್ಕಿಗರು 8 ವರ್ಷ. ಟಿ ಭಾಸ್ಕರ್ ಗ್ರಾಮ ಲೆಕ್ಕಿಗರು 8 ವರ್ಷ. ಸಂತೋಷ ತಿಪ್ಪಿ ಗ್ರಾಮ ಲೆಕ್ಕಿಗರು 7 ವರ್ಷ.
ಸುಮಾರಿದೆ.
ದೇವರಾಜ ಬಿ ಗ್ರಾಮ ಲೆಕ್ಕಿಗರು 7 ವರ್ಷ. ಜಯಂತಿ ಗ್ರಾಮ ಲೆಕ್ಕಿಗರು ಎಷ್ಟು ವರ್ಷ? 15 ವರ್ಷ. ಗಿರೀಶ್ RS 8 ವರ್ಷ. ವಿಜಯ್ ಕುಮಾರ್ 6 ವರ್ಷ. ಇವರೆಲ್ಲ ಗ್ರಾಮ ಲೆಕ್ಕಿಗರು ಹೇಳ್ತಿರೋದು. ಲಕ್ಷ್ಮಿ 5 ವರ್ಷ. ಗೋವಿಂದರಾಜ್ PR 5 ವರ್ಷ. ಅನುಷಾ KE 7 ವರ್ಷ. ಆರ್ ಕೋದಂಡಪ್ಪ ಗೊತ್ತಾ ಯಾರಾದ್ರೂ ಕೋದಂಡಪ್ಪ ನಿಮ್ಗೆ? ಶಿರಸ್ತೆದಾರರು ಇವರು, 16 ವರ್ಷ.
ಹ್ಞೂ
ಸಿ ಸುಬ್ರಹ್ಮಣ್ಯಂ ಗ್ರಾಮ ಲೆಕ್ಕಿಗರು ಎಷ್ಟು ವರ್ಷ? 23 ವರ್ಷ.
ಹ್ಞೂ
ರಜನಿ 16 ವರ್ಷ. ಸಾದತುಲ್ಲಾ 12 ವರ್ಷ. ಮಮತಾ 7 ವರ್ಷ. ಅಶ್ವಥ್ ಸರ್ಕಾರಿ ಭೂಮಾಪಕರು ಎಷ್ಟು ವರ್ಷ? 20 ವರ್ಷ.
ಶಿವಕುಮಾರ್ 20 ವರ್ಷ, ಮಂಜುನಾಥ್ 15 ವರ್ಷ. ನೋಡಿ ಸರ್, ಇವರ ಒಂದು ಹೆಸರನ್ನ ನಾವು ಪ್ರಸ್ತಾಪನೆ ಮಾಡ್ತಿರೋದು, ಇವ್ರಿಗೂ ನಮಗೂ ಎಲ್ಲೂ ಸಹ ಎಲ್ಲೂ ಕಾಂಟ್ಯಾಕ್ಟ್ ಇಲ್ಲ, ಎಲ್ಲೂ ನಮ್ಗೆ ವ್ಯವಹಾರ ಇಲ್ಲ. ಇವ್ರ ಮೇಲೆ ಯಾವುದೇ ತರಹ ನಮ್ಗೆ ಕೋಪನೂ ಇಲ್ಲ, ದ್ವೇಷನೂ ಇಲ್ಲ. ನಾವು ಒಬ್ಬ ಜನಪ್ರತಿನಿಧಿಗಳಾಗಿ ನಾವು ಇವತ್ತೇನು ಸಮಾಜ ಸೇವೆ ಮಾಡಬೇಕು ಅಂತ ನಾವು ತಾಲೂಕು ಡಿಸ್ಟ್ರಿಕ್ಟ್ ಅಲ್ಲಿ ನಾವು ಓಡಾಡ್ತಾ ಇದ್ದೀವಿ. ನಾನೊಬ್ಬ ಕೋಲಾರ ಜಿಲ್ಲೆಯ ಬಿಜೆಪಿ ಯುವ ಮೋರ್ಚಾ ಉಪಾಧ್ಯಕ್ಷ, ನನ್ನ ಜವಾಬ್ದಾರಿ ಇದೆ. ಇಡೀ ತಾಲೂಕು, ಬರೀ ಮುಳಬಾಗಿಲು ತಾಲೂಕಲ್ಲ, ಎಂಟರ್ ಕೋಲಾರ ಜಿಲ್ಲೆ ಎಲ್ಲ ತಾಲೂಕು ನಾನು ಧ್ವನಿ ಎತ್ತುವಂತ ರೈಟ್ಸ್ ನನಗೆ ನ್ಯಾಷನಲೈಸ್ ಪಾರ್ಟಿ ನಾನು ಕೊಟ್ಟಿದೆ, ಅವಕಾಶ ನಾನು ಕೊಟ್ಟಿದೆ. ಇವತ್ತು ನಾನು ಧ್ವನಿ ಎತ್ತಾ ಇರೋದು ಯಾರ ಮೇಲೂ ನನಗೆ ದ್ವೇಷನೂ ಇಲ್ಲ, ಏನು ವ್ಯವಹಾರನೂ ಇಲ್ಲ. ನಾನಂತಿರೋದು ಸಂವಿಧಾನದ ಪ್ರಕಾರ ನಿಮ್ಮ ಹುದ್ದೆಗಳಿಗೆ ಎಷ್ಟು ವರ್ಷ ಇದೆಯೋ ಅಷ್ಟು ವರ್ಷ ನೀವು ಇಲ್ಲಿ ಕೆಲಸ ಮಾಡಿ, ಇನ್ನೊಂದು ಕಡೆ ಹೋಗಿ ಅಲ್ಲೂ ನೀವು ಜನರ ಸೇವೆ ಮಾಡಿ, ನಾವು ಬೇಡ ಅಂತಿಲ್ಲ. ಇವತ್ತು 20 ವರ್ಷ, 25 ವರ್ಷ, 18 ವರ್ಷ ನೀವು ಇಲ್ಲಿ ಠಿಕಾಣಿ ಹಾಕಿ ನೀವು ಇಲ್ಲಿ ಕುತ್ಕೊಂಡಿದ್ರೆ ಜನಸಾಮಾನ್ಯರಿಗೆ ನೀವು ನ್ಯಾಯ ಕೊಡ್ತಾ ಇದ್ದೀರಾ? ಇದ್ರ ಬಗ್ಗೆ ನಾವು ಧ್ವನಿ ಎತ್ತಿರೋದು
ಅಲ್ಲ, ಅವರು ಸಾರ್ವಜನಿಕರ ಕೆಲಸ ಮಾಡಿಕೊಡ್ತಾ ಇಲ್ವಾ 20 ವರ್ಷದಿಂದನೂ?
ಸರ್. ಸಾರ್ವಜನಿಕರಿಗೆ ಕೆಲಸ ಮಾಡ್ಕೊಡ್ತಿಲ್ಲ ಅಂತ ನಾನು ಹೇಳೋದಕ್ಕಿಂತ ನಾಳೆಯಿಂದಾನೆ ನೀವು ಮೀಡಿಯಾದವ್ರು ತಹಸೀಲ್ದಾರ್ ಕಚೇರಿ ಆಚೆ ಆವರಣದಲ್ಲಿ ಕೂರೋಣ, ನಾವು ಕೂಡ ಒಂದು ಟೇಬಲ್ ಇಲ್ಲ ಒಂದು ಟಾರ್ಪಲ್ ಹಾಕೊಂಡು ನಾವು ಕೂರ್ತೀವಿ.
ಹ್ಞೂ ಹ್ಞೂ.
ಎಷ್ಟು ಜನ ರೈತರು ಬಂದು ನಮ್ಮ ಕೆಲಸ ಮಾಡ್ಕೊಡ್ತಿದ್ದಾರೆ ಅಂತ ಎಷ್ಟು ಜನ ಹೇಳ್ತಿದ್ದಾರೆ, ನಮ್ಮ ಕೆಲಸ ಮಾಡ್ಕೊಡ್ತಿಲ್ಲ ಅಂತ ಎಷ್ಟು ಜನ ಹೇಳ್ತಾರೆ, ನೀವು ರೆಕಾರ್ಡ್ ಮಾಡ್ಕೊಳ್ಳಿ. ಒಬ್ಬ ಬಂದು ಹೇಳ್ಕೊಟ್ಬಿಡ್ಲಿ ಸರ್, ನಮಗೆ ಕೆಲಸ ತಹಸೀಲ್ದಾರ್ ಕಚೇರಿಯಲ್ಲಿ ಕರೆಕ್ಟಾಗಿ ಮಾಡ್ಕೊಡ್ತಿದ್ದಾರೆ ಅಂತ. ಏನು ಸರ್, ಎಷ್ಟು ರೋದನೆ ಕೊಡ್ತಾರೆ ರೈತರಿಗೆ ಅಂದ್ರೆ, ಅಲ್ಲಿ ರೈತರು ಹೋಗ್ಬಿಟ್ಟು ಅಲ್ಲಿ ವ್ಯವಸಾಯ ಮಾಡ್ಬೇಕಾ, ನೀರ್ ಕಟ್ಬೇಕಾ, ಔಷಧಿ ತಗೊಬಂದು ಔಷಧಿ ಹೊಡ್ಬೇಕಾ, ಇಲ್ಲಾಂದ್ರೆ ಇಲ್ಲಿ ಬಂದು ತಾಲೂಕು ಕಚೇರಿಯಲ್ಲಿ ಓಡಾಡ್ಬೇಕಾ, ಏನ್ ಮಾಡ್ಬೇಕು? ತಾಲೂಕು ಕಚೇರಿಯಲ್ಲಿ ಬಂದು ರೈತರು ಬಂದು ಇಲ್ಲಿ ಠಿಕಾಣಿ ಹಾಕೊಂಡು ಕೂತ್ರೆ ಅಲ್ಲಿ ವ್ಯವಸಾಯ ಮಾಡಿ ಊಟ ಬೆಳೆದು ನಮ್ಗೆ ಹಾಕೋರು ಯಾರು? ಇದ್ರ ಬಗ್ಗೆ ಯಾರು ಅನ್ಯಾಯಕ್ಕೆ ಒಳಗಾಗ್ತಿದ್ದಾರೆ ಬನ್ನಿ ತಹಸೀಲ್ದಾರ್ ಕಚೇರಿ ಹತ್ರ ಕೂರೋಣ. ಎಷ್ಟು ಜನ ಬೆಳಿಗ್ಗೆಯಿಂದ ಸಂಜೆವರೆಗೂ ಬರ್ತಾರೆ, ಅಟ್ಲೀಸ್ಟ್ ಒಂದು ಇಬ್ಬರು ನಮ್ಮ ತಹಸೀಲ್ದಾರ್ ಕಚೇರಿಯಿಂದ ನಮ್ಗೆ ಒಳ್ಳೆ ಕೆಲಸ ಮಾಡ್ಕೊಟ್ಟಿದ್ದಾರೆ ಅಂತ ಹೇಳ್ಬಿಡ್ಲಿ, ನಾವು ಖಂಡಿತವಾಗ್ಲೂ ಒಪ್ಕೊಳ್ತೀವಿ.
ನೀವು ಯಾರಿಗನ್ನ ಪತ್ರ ಮುಖಾಂತರ ಯಾರಿಗನ್ನ ಮನವಿ ಕೊಟ್ಟಿದ್ದಾರೆ ಸರ್ DCಗೆ?
ನಾವು ಖಂಡಿತ ಸರ್, ನಾವು ತಹಸೀಲ್ದಾರ್ ಮೇಡಮ್ ಅವರು ಕೊಟ್ಟಿದ್ವಿ ಈಗಾಗಲೇ ನಮ್ಮ ನಾಗರಿಕ ವೇದಿಕೆ ಮುಖಾಂತರ, ಮತ್ತೆ DC ಅವ್ರಿಗೂ ನಾವು ಈ ಕೂಡಲೇ ನಾವು ಕೊಟ್ಟಿದ್ದೀವಿ ನಾಗರಿಕ ವೇದಿಕೆ ಮುಖಾಂತರ.
DC ಅವರು.
ಈಗ ನಮಗೆ ಯಾವುದೇ ಸಂಘಟನೆ ಆಗಿರ್ಬೋದು ಸರ್, ಕೈ ಶುದ್ಧವಾಗಿದ್ದು ಜನರಿಗೋಸ್ಕರ ಜನರ ಪರವಾಗಿ ನಾವೊಂದು ಕೆಲಸ ಮಾಡ್ತಾ ಇದೀವಿ ಅಂತಂದ್ರೆ ನಾವೆಲ್ಲರೂ ಒಂದಾಗ್ತೀವಿ, ಒಗ್ಗಟ್ಟಾಗ್ತೀವಿ, ಇದರಲ್ಲಿ ಎರಡನೇ ಮಾತಿಲ್ಲ. ದಯವಿಟ್ಟು ನಾನು ಈ ತಾಲೂಕಿನ ನಮ್ಮ ಸಮೃದ್ಧಿ ಮಂಜುನಾಥ್ ಸರ್ ಅವರು ಕೂಡ ನಾನು ರಿಕ್ವೆಸ್ಟ್ ಮಾಡ್ತೀನಿ, ನೀವೊಬ್ರು MLA ಆಗಿದ್ದೀರಾ, ಶಾಸಕರ MLA ಆಗಿದ್ದೀರಾ, ದಯವಿಟ್ಟು ಇದ್ರ ಬಗ್ಗೆ ನೀವು ಕೂಡ ಇದ್ರ ಬಗ್ಗೆ ಅತಿ ಹೆಚ್ಚಿಗೆ ನೀವೇ ಇದ್ರ ಬಗ್ಗೆ ನೀವು ಏನು ಪರಿಗಣನೆ ತಗೋಬೇಕಾಗಿರೋದು. ದಯವಿಟ್ಟು ನಾನು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತೀನಿ ಸರ್, ಈ ಕೂಡಲೇ ಎಷ್ಟು ಜನ ಇದ್ದಾರೆ ಅಧಿಕಾರಿಗಳು ಈ ತರ ಸುಮಾರು ವರ್ಷಗಳಿಂದ ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ, ಇವನ್ನೆಲ್ಲಾನು ಎತ್ತಂಗಡಿ ಮಾಡುವಂತ ಕೆಲಸ ನೀವು ವಹಿಸ್ಕೋಬೇಕಾಗುತ್ತೆ.
ಮತ್ತೆ ಇದು ತನಿಖೆ ವಿಚಾರಕ್ಕೆ ಬಂದ್ರೆ ಇದು ಇನ್ನೊಂದು ಇದೆ. ಯಾಕಂದ್ರೆ ನಾನು ಒಂದು ಊಹಾ.